ಯಾರು ಮಾತಾಡ್ಸಲ್ವಲ್ಲ, ಅದಕ್ಕೆ ವೈಷ್ಣು ಬಂದಿದ್ದಾಳೆ, ಸುಪ್ರಿಯಕ್ಕನ ಮನೇಲಿ ಇದ್ದಾಳೆ, ಇವ್ರನ್ನಾದ್ರೂ ಮಾತಾಡ್ಸೋಣ. ವೈಷ್ಣು, ವೈಷ್ಣು.
ಓ, ಬನ್ನಿ ಬನ್ನಿ ಬನ್ನಿ. ಅವರು ಇಬ್ಬರು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ.
ಹೌದಾ? ನಾನು ವೈಷ್ಣು ಹತ್ರ ಮಾತಾಡೋಣ ಅಂತೇಳಿ ಬಂದೆ. ಅಲ್ಲ, ನೀವು ಇವಾಗ ಎಲ್ಲ ಇಲ್ಲೇ ಇದ್ದೀರಾ ಬಂದು?
ಹ್ಞೂ, ಇವಾಗ ವೈಷ್ಣುಗೆ ತುಂಬ ಜನ ವಿರೋಧಿಗಳಾಗ್ಬಿಟ್ಟವ್ರೆ. ಇವಾಗ ಎಲ್ಲರ ಕಣ್ಣು ಮುಂದೆನೂ ನಾವು ಚೆನ್ನಾಗೆ ಬದುಕಿ ಬಾಳಿ ತೋರಿಸ್ಬೇಕು ಅಂತೇಳಿ ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ ಶಿವಾನಿ ಅವರೇ. ಹ್ಞೂ, ಇಲ್ಲಿಗೆ ಬಂದುಬಿಟ್ಟಿದ್ದೀವಿ. ಯಾಕಂದರೆ ಇವಾಗ ಅವ್ರ ಅಣ್ಣ ಅವ್ರ ಅತ್ತಿಗೆ ಎಲ್ಲ ಸುಮ್ಮನೆ ನಮ್ಮ ಅಕ್ಕನ ಹತ್ರ ಇಲ್ಲದೆಲ್ಲ ಚಾಡಿ ಹೇಳಿದ್ರು. ನಮ್ಮ ಅಕ್ಕ ಮನೇಲಿ ಇರಬೇಡ್ರಿ ಅಂತ ಅಂದ್ಲು. ಅದಕ್ಕೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಈಗ ಬಂದು ಇಲ್ಲಿದ್ದೀವಿ. ಆರಾಮಾಗೆ ಇದ್ಬಿಡೋಣ, ಇಲ್ಲಿ ಸುಪ್ಪಿ ಅಕ್ಕನ ಮನೇಲಿ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಯಾವುದಾದ್ರೂ ಒಂದು ಮನೆಗೇನೆ ನೋಡ್ಕೊಂಡು ನಾವು ಬೇರೆ ಮನೆ ಮಾಡ್ಕೊಂಡಿರ್ತೀವಿ.
ಅದೇ ವಾಸಿ, ಸುಮ್ಮನಿರಿ. ಅಯ್ಯೋ, ಬೇರೆ ಇದ್ರೆ ಯಾವುದೂ ಇರಲ್ಲ ಗಂಡ ಹೆಂಡ್ತಿ. ನನಗೆ ನನ್ನ ಗಂಡ ಒಬ್ಬೊಳೆನಾಗಿದ್ರೆ ಸಾಕಾಗಿತ್ತು. ಏನು ಮಾಡ್ತೀಯಾ, ನನ್ನ ಗಂಡ ಇಂಥವನು. ಅವ್ರ ಮನೆಯಾಗೆ ಹೇಳಿದ ಮಾತು ಕೇಳ್ಕೊಂಡು ಅವ್ರ ಅಪ್ಪ ಯಾರ, ಅಮ್ಮ ಯಾರ, ಅಜ್ಜಿ ತಾತ ಅಂತ ಹೇಳಿ ಅವ್ರ ಮನೆಯಾಗ ಸೇರ್ಕೊಂಡವನೆ. ನಿಮ್ಮಂಗೆ ನನ್ನ ಗಂಡನ ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ನಾನು ಬೇರೆ ಮನೆ ಮಾಡ್ಕೊಂಡು ನಾನು ನನ್ನ ಗಂಡ ಆರಾಮಾಗಿ ಇದ್ಬಿಡ್ತಿದ್ವಿ. ಏನು ಮಾಡಲಿ, ನನ್ನ ಗಂಡ ಹೇಳ್ದಂಗೆ ಕೇಳ ಅಂತವನಲ್ಲ.
ಈಗ ನಮ್ಮನ್ನು ಇಷ್ಟಪಡೋರ್ನ ನಾವು ಇಷ್ಟಪಡಬೇಕು. ಇವತ್ತು ನನಗೆ ತುಂಬ ಇಷ್ಟಪಡ್ತಾಳೆ ವೈಷ್ಣು. ಅದಕ್ಕೆ ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಅಂಥವಳಿಗೆ ನಾನು ಇವತ್ತು ಇದು ಮಾಡೋಕ್ಕಾಗುತ್ತಾ? ನಾನು ಅದಕ್ಕೆ ಅವಳ ಜೊತೆಗೆ ಬಂದು ಇದ್ದೀನಿ. ನೋಡಿ ಪಾಪ ನಿಮಗೆ ಒಂಥರ ಅಲ್ವಾ? ತುಂಬ ಬೇಜಾರಾಗುತ್ತೆ.
ಓ, ಏನಮ್ಮ ಶಿವಾನಿ, ಇವತ್ತು ನೆನಪಾದ್ವಾ ನಾವು? ಏನಿಲ್ಲ ವೈಷ್ಣು, ನಾನು ದಿನ ನಿನ್ನ ನೆನಪು ಮಾಡ್ಕೊಂತಿದ್ದೆ, ಮಿಸ್ ಮಾಡ್ಕೊಂತ ಇದ್ದೆ. ಈಗ ನಾವೇನಕ್ಕೋ ಪರ್ದಾಡಿರ್ಬೋದು, ಆದರೆ ನಮ್ಮಿಬ್ರ ಮಧ್ಯೆ ಇರೋ ಅಂಥ ಸ್ನೇಹ ಯಾವತ್ತೂ ಹೋಗಲ್ಲ. ನಾನು ಅದಕ್ಕೆ ಮಾತಾಡಿಸ್ಕೊಂಡು ಬಂದೆ. ಇವಾಗ ಚೆನ್ನಾಗಿರೋಣ ಅಂತ. ಇವಾಗ ನಮಗೂ ಯಾರು ಮಾತಾಡ್ಸಲ್ಲ, ನಿಮಗೂ ಯಾರು ಮಾತಾಡ್ಸಲ್ಲ. ನಾವು ಚೆನ್ನಾಗಿತ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಚೆನ್ನಾಗಿರ್ಬೇಕು, ಯಾರೇ ಆಗಲಿ ಚೆನ್ನಾಗಿದ್ರೆ ನೋಡ್ಬೋದು. ಅದೇ ಮತ್ತೆ ಎಲ್ಲರ ಕಣ್ಣು ಮುಂದೆ ನಾವೆಲ್ಲ ಒಂದಾಗಿ ಚೆನ್ನಾಗಿರ್ಬೇಕು. ಎಲ್ಲರೂ ಒಂದಾಗಿ ಚೆನ್ನಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಹಂಗೆ ಹಿಂಗೆ ಅಂತೇಳಿ ಏನಾದರೂ ನಾವು ಇದು ಮಾಡೋಕ್ಕೋದ್ರೆ ಜನ ನಮಗೆ ಸದ್ರ ತಗೊಂತಾರೆ. ಅದಕ್ಕೇ ಎಲ್ಲ ನಾವು ಒಗ್ಗಟ್ಟಾಗಿರ್ಬೇಕು. ಈ ವೈಷ್ಣುಗೆ ಏನಾದ್ರು ತೊಂದರೆ ಆತಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ನನಗೇನಾದರೂ ತೊಂದರೆ ಆಗೈತೆ ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಹಂಗೆ ಎಲ್ಲರೂ ಬರ್ತಾರಪ್ಪ, ಅವರು ಅವ್ರ ಪರವಾಗಿ ಮಾತಾಡ್ತಾ, ನಿನಗೇನಾದ್ರೂ ಆಗೈತೆ ಅಂತಂದ್ರೆ ನಾವು ಬರ್ತೀವಿ. ಹಿಂಗೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಮ್ಗೆ ಎಷ್ಟು ಜನ ತುಳಿಬೇಕು ಅಂತ ಇದ್ದಾರೆ ಅಂಥವ್ರಿಗೆಲ್ಲನ ನಾವು ಚೆನ್ನಾಗೆ ಬುದ್ಧಿ ಕಲಿಸ್ಬೇಕು. ಹಂಗೆ ಮಾಡ್ಬೇಕು ನಾವು. ನಾನು ಇವಾಗ ಹಂಗೆ ಅಂದ್ಕೊಂಡಿರೋದು. ಇವಾಗ ನಾವು ಎಲ್ಲರ ಜೊತೆ ಚೆನ್ನಾಗಿ ಇತ್ಕೊಂಡು ಹೋದರೆ ನಮ್ಗೆ ಯಾರೇನು ಮಾಡೋಕ್ಕಾಗಲ್ಲ. ಈಗ ನಮ್ಮ ಅಮ್ಮನಿಗೆ ಅವರು ಗೊಂಬೆಲ್ಲ ನಮ್ಮ ದೊಡ್ಡಮ್ಮ ಮಾತಾಡ್ಸಲ್ಲ. ನಮಗೂ ಇವಾಗ ಎಷ್ಟು ಜನ ತುಳಿಬೇಕು ಅಂತೇಳಿ ನಮ್ಮನ್ನು ತುಳಿದಾಕ್ಬಿಟ್ರು ಜನ. ನಾವು ಹೆಂಗಿದ್ದವ್ರು ಹೆಂಗಾದ್ವಿ ಇವತ್ತು. ನಾವೆಷ್ಟು ಕೋಟಿ ಕೋಟಿಗಟ್ಟಲೆ, ಕೋಟಿಗಿನ ಹೆಚ್ಚಾಗಿ ಬಾಳ್ತಿದ್ವಿ ನಾವು. ಕೋಟಿಗಟ್ಟಲೆ ಇದ್ದವ್ರು ನಾವು ಇವತ್ತು. ಲಕ್ಷ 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 ಅಂಬದು ನಮ್ಗೇನು ಅದೆಲ್ಲ ನಾ ಸಾವಿರ ಇದ್ದಂಗೆ ಆಗಿತ್ತು ಲಕ್ಷ ಅನ್ನೋದು. ಅಲ್ಲ, 1 ಲಕ್ಷ ಅನ್ನೋದು 1,000 ಇದ್ದಂಗಿತ್ತು ನಮ್ಮ ಅಮ್ಮನಿಗೆ ಇವತ್ತು. ನಾವು ಹಂಗಿದ್ದವರು.
ಹೌದೇನು? ಆ ರೀತಿ ಇದ್ದವ್ರಾ ನೀವು? ಹ್ಞೂ, ಸಖತ್ತಾಗಿದ್ರಂತಲ್ವಾ ಮನೆ ಕಡೆ ಎಲ್ಲ? ನಿಮ್ಗೆ ದುಡ್ಡು ಒಡವೆ ಎಲ್ಲ ಮಸ್ತಾಗಿತ್ತಂತೆ.
ಹೇಳ್ತೀನಲ್ಲ, 1 ಲಕ್ಷ ಅನ್ನೋದು ನಮಗೊಂದು ಸಾವಿರ ಇದ್ದಂಗಿತ್ತು.
ಅಯ್ಯೋ, ನಮ್ಗೇನು ಯಾವ ಬಂಗಾರ ತಗೊಂಡು ಏನು ಮಾಡ್ತೀಯ, ಏನು ಇಷ್ಟಿತ್ತು ಅಂದರೆ ಅಷ್ಟಿತ್ತು ನಮ್ಮ ಮನೇಲಿ. ಇವಾಗ ಏ ಬಿಡತ್ಲಾಗೆ ನಮ್ದೇನು ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ಟಿದೀವಿ. ಹಿಂಗೆ ಏನು ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಒಂದು ಬರ್ತಾ ಇರುತ್ತೆ, ಅನುಭವಿಸ್ತಾ ಇರ್ಬೇಕಷ್ಟೇ.
ಪಾಪ ನೋಡ್ರಿ ಹೆಂಗಿದ್ದವ್ರನ್ನ ಹೆಂಗೆ ಮಾಡಿಬಿಟ್ರು ಜನ. ಹಂಗೆ ಮತ್ತೆ ಜನ ಒಳ್ಳೆಯವರಲ್ಲ ಕಣಮ್ಮ, ನೀನೇನೇ ಅಂದ್ರೂ ಜನ ಒಳ್ಳೆಯವರಲ್ಲ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರೋದು ಕಲಿಬೇಕಷ್ಟೇ. ಏನು ಮಾಡೋಕ್ಕಾಗಲ್ಲ ಬಿಡಿ.
ಪಲಾವ್ ಮಾಡ್ತಾಯಿದ್ವಿ ಇಬ್ಬರು ತಿಂಡಿನ. ಇನ್ನೇನು ಇಬ್ಬರು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಒಂದೇ ಮನೇಲಿ. ಈಗ ರಾಕಿನೂ ಅವನು ಒಂದಿನ ಬರ್ತಾನೆ, ಒಂದಿನ ಬರೋಲ್ಲ ಮನೆಗೆ. ಅದಕ್ಕೆ ಅತ್ತ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗೋಣ ಅಂತೇಳಿ ಇಬ್ಬರು ಮಾಡ್ತಾಯಿದ್ದೀವಿ ಪಲಾವ. ಬಾರೆ ವೈಷ್ಣವ್, ಬೆಳ್ಳುಳ್ಳಿ ಸುಲ್ಕೊಡು ಬೇಗ. ಕೂತ್ಕೊಳ್ಳಿ, ತಿಂದೋಗ್ಮಂತೆ ಮಾಡ್ತೀವಿ ನಾನು ಸುಪ್ರಿಯಕ್ಕ. ಇವಾಗ ಪಲಾವ್ ರೆಡಿ ಆಗುತ್ತೆ, ತಿಂದೋಗ್ಮಂತ ಕೂತ್ಕೋ.
ಕೂತ್ಕೊಳ್ರಿ, ಪಲಾವ್ ತಿನ್ನೋರಂತೆ. ನಿಮ್ಮ ಹೆಸರು ಶಿವಾನಿ ಅಲ್ವಾ? ಹೇಳ್ತಾ ಇದ್ಲು ವೈಷ್ಣು, ಯಾವಾಗಾದರೂ ಹೇಳ್ತಾ ಇದ್ಲು, ನೋಡಿದ್ದೆ ಅನಿಸುತ್ತೆ. ನಾನು ನಿಮ್ಮನ್ನು ನೋಡಿದ್ದೆ ಯಾವಾಗಾದ್ರೂ ಪಾರ್ಸೆಲ್ ಕೊಡಬೇಕಾದ್ರೆ ವೈಷ್ಣು ಜೊತೆ ಇರ್ತಿದ್ರಲ್ಲ, ತುಂಬ ಕ್ಲೋಸ್ ಅಂತ ಗೊತ್ತಾಯಿತು. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹೆಂಗೋ ಬಿಡಪ್ಪ, ನಿನ್ನಂಥ ಒಳ್ಳೆಯವ್ರು ಸಿಕ್ಕಿರೋದಕ್ಕೆ ವೈಷ್ಣು ತುಂಬ ಪುಣ್ಯ ಮಾಡಿದ್ಲು. ಏನು ಮಾಡ್ತೀಯ, ನನ್ನ ಗಂಡ ಒಳ್ಳೆಯವನಾಗಿದ್ದರೆ ನಾನು ಹೆಂಗೋ ಅತ್ಲಾಗೆ ಬೇರೆ ಮನೆ ಮಾಡ್ಕೊಂಡಿರೋಣ ಅಂತಿದ್ದೆ. ಅವ್ನ ಮಾತು ಕೇಳೋದೇ ಇಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ತೋರಣ.
ನೋಡಪ್ಪ, ನಿಮ್ಮಂಥ ಬ್ಯೂಟಿಫುಲ್ ಲೇಡಿನ ಅಲ್ಲ, ನೀವು ನೋಡೋಕೆ ಅಂದ ಸಂದ ಎಲ್ಲ ಅಲ್ಲ, ಅವ್ನಿಗೆ ಬಿಟ್ಟಿರೋದಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ? ಹಾಂ, ಅಪ್ಪ ಅಮ್ಮ ಅವರೆಲ್ಲ ಎಲ್ಲಿವರೆಗೂ ಇರ್ತಾರೆ? <laughs> ಅಲ್ಲ, ಇವಾಗ ಬೇಕಾಗಿರೋದೇ ಹೆಂಡ್ತಿಯಪ್ಪ. ಅಪ್ಪಯ್ಯ ಅಮ್ಮಯ್ಯ ಅಜ್ಜಿ ತಾತ ಇವರೆಲ್ಲ ಏನಕ್ಕೆ? ಇವರೆಲ್ಲ ಏನಕ್ಕೆ ಎಲ್ಲಿ ಎಲ್ಲಿ ತನಕ ಇರ್ತಾರೆ ಇವರೆಲ್ಲನ? ಅವ್ನಿಗೆ ಬುದ್ಧಿ ಬೇಡವಾ? ಇಂಥ ಬ್ಯೂಟಿಫುಲ್ ಆಗಿರೋ ಅಂಥ ಹೆಂಡ್ತಿನ ನಾನು ಎಷ್ಟು ದಿನ ಬಿಟ್ಟಿರೋಣ, ಅವನ್ನೆಲ್ಲ ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಬೇರೆ ಮನ ಮಾಡ್ಕೊಂಡು ತಿನ್ನೋಣ, ಬೇರೆ ಇರೋಣ ಅನ್ನೋದು ಸ್ವಲ್ಪನೂ ಇಲ್ವಾ ಅವ್ನಿಗೆ ಮನಸ್ಸಲ್ಲಿ? ಬೇರೆ ಆರಾಮಾಗಿ ಇದ್ಕೊಂಡು ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದಪ್ಪ ಗಂಡ ಹೆಂಡ್ತಿ. ನಾವೀಗ ನಮ್ಮ ಅಕ್ಕ ಇರಬೇಡ ಅಂತ ಅಂದ್ಲ, ನಾನು ಅದಕ್ಕೆ ನಮ್ಮ ಅಕ್ಕ ಇರು, ನನ್ನ ಜೊತೆಗೆ ಇರು ಇರು ಅಂದ್ಲ. ಇಲ್ಲ ಅಕ್ಕ, ನಾನಂತೂ ಇರೋದಿಲ್ಲ, ನನಗೆ ವೈಷ್ಣುನ ಬಿಟ್ಟು ಇರೋಕ್ಕಾಗಲ್ಲ ಕಣಕ್ಕ ಅಂತೇಳಿ ನಾನು ಹೇಳ್ಬಿಟ್ಟೆ. ವೈಷ್ಣು ಬಿಟ್ಟು ನಾನು ಇರೋಕ್ಕಾಗಲ್ಲ, ಅದಕ್ಕೇ ನೀನು ಸುಮ್ಮನೆ ಇದ್ಬಿಡು, ವೈಷ್ಣು ಬಗ್ಗೆ ನೀನು ಮಾತಾಡಲೇಬೇಡ ಅಂತ ಹೇಳಿ ನಾನು ಅದಕ್ಕೆ ನಾನು ವೈಷ್ಣು ಬಂದಿರೋದು. ಇನ್ನೇನು ಸಮಾಚಾರ ರೀ? ಹಾಂ, ಏನಿದ್ರೆ ಹೇಳ್ರಿ, ಮಾತಾಡಿ. ಬೇಜಾರು ನಮಗೂ ಬೇಜಾರಲ್ಲ, ಬೇಜಾರಿಗೆ ಬನ್ನಿ ಮಾತಾಡೋಣ.
ಸರಿ ಆಯ್ತು ಹೇಳಿ ಬರ್ತೀನಿ. ನಾನೇನಿಲ್ಲ, ಯಾವಾಗ್ಲೂ ಬರ್ತಾ ಹೋಗ್ತಾ ಇರ್ತೀನಿ. ಇನ್ನೇನು ನಮ್ಮಮ್ಮ ವ್ಯಾಪಾರಕ್ಕೆ ಹೋಗ್ತಾರೆ, ನಾನೇನು ಹೋಗಲ್ಲ ಇವಾಗ, ನಮ್ಮಮ್ಮನೇ ಹೋಗುತ್ತೆ. ಬರ್ತಾ ಇರ್ತೀನಿ ಹೇಳ್ರಿ, ಮಾತಾಡೋಣ. ನಮ್ಮಮ್ಮ ನೈಟಿ ಮತ್ತು ಇವೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗ್ತೈತೆ. ಕೊಡ್ಸೋದಾದ್ರೆ ಕೊಡಿಸ್ರಿ ವೈಷ್ಣವ್ ಒಂದೆರಡ.
ಕೊಡ್ಸೋಣ ಹೇಳಿ, ನಿಮ್ಮ ಹತ್ರನೇ ತಗೊಳ್ಳೋಣ. ಡ್ರೆಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ಎಲ್ಲ ನಿಮ್ಮ ಹತ್ರನೇ ತಗೊಂಬಕ್ಕಾಗುತ್ತೆ. ತಗೊಂಬಕ್ಕಾಗುತ್ತೆ ಹೇಳ್ರಿ.
ನನಗಂತೂ ಭಾಳ ಖುಷಿ ಆಗ್ತೈತೆ ನೀವು ಹಿಂಗೆ ಹೇಳೋದಕ್ಕೆ, ಭಾಳ ಖುಷಿ ಆಗುತ್ತೆ. ಏನೋ ಈಗ ನಮ್ಮ ಕಷ್ಟ ನಿಮ್ಮ ಹತ್ರ, ನಿಮ್ಮ ಕಷ್ಟ ನಮ್ಮ ಹತ್ರ, ಹಿಂಗೆ ಒಬ್ರಿಗೊಬ್ರು ಮಾತಾಡ್ತಿದ್ರೆ ಎಷ್ಟೋ ಮನಸ್ಸಲ್ಲಿರೋ ಸ್ವಲ್ಪ ಭಾರ ಕಡಿಮೆ ಆದಂಗೆ ಆಗುತ್ತೆ, ಮನಸ್ಸಿಗೆ ಎಷ್ಟೋ ಸ್ವಲ್ಪ ಹಗುರ ಆದಂಗೆ ಆಗುತ್ತೆ. ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಈಗಳಪ್ಪ ಬಿಡಪ್ಪ, ನಮಗೂ ಕಷ್ಟ ಸುಖ ಹೇಳ್ಕೊಂಬಕ್ಕೆ ಯಾರೋ ಒಬ್ರು ಇದ್ದಾರೆ, ನಮಗೂ ಏನೋ ಒಂದು ಒಳ್ಳೇದು ಮಾಡ್ತಾರೆ ಅಂತಂದರೆ ಸಾಕು. ನನಗೇನೋ ಭಾಳ ಖುಷಿ ಆಗ್ತೈತೆ. ಹ್ಞೂ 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 ಹ್ಞೂ
ನಿಮ್ಮಂಥ ನಗುಮುಖದ ಚೆಲುವೆನ ಅವ್ನು ಬಿಟ್ಟಿದ್ದೇನಲ್ಲ, ನಿಜವಾಗ್ಲೂ ನಿನ್ನ ಗಂಡನಿಗೆ ಬುದ್ಧಿ ಇಲ್ಲ. ಅವ್ನು ಯಾರೋ ಏನೋ, ನಾನು ನೋಡಿಲ್ಲ, ಆದರೆ ಅವನಿಗೆ ಬುದ್ಧಿ ಇಲ್ಲ ಅಂತ ಅನ್ಕೊತೀನಿ. ನಗುಮುಖದ ಚೆಲುವೆ ನೀನು. ನಿಮ್ಮ ಮುಖ ನಗ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಕಮಲದ ಹೂವು ಏನೋ ಒಂಥರ ನೀರಲ್ಲಿ ಕಮಲದ ಹೂವು ಅರಳಿ ಚೆನ್ನಾಗಿರುತ್ತಲ್ಲ, ಹೂವು ಅರಳಿದಾಗ, ಬೆಳಗ್ಗೆ ಟೈಮ್ ಅರಳಿದಾಗ ಯಾವ ರೀತಿ ಕಾಣಿಸ್ತಾ ಇರುತ್ತೋ ಆ ರೀತಿ ಕಾಣಿಸುತ್ತೆ ನಿಮ್ಮ ಮುಖ ನಗ್ತಾ ಇದ್ದರೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣುತ್ತಾ ಐತೆ. ಹೇಳ್ಬೇಕಂದ್ರೆ ನಿಮ್ಮ ಬಗ್ಗೆ ಮಾತುಗಳೇ ಸಾಲದು. ಹೇಳ್ಬೇಕಂದ್ರೆ ಅದು ಹೆಂಗೆ ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಭಾಳ ಚೆನ್ನಾಗಿ ಕಾಣ್ತಾ ಇದ್ದೀರ. ಅದನ್ನ ಹೆಂಗೆ ಹೇಳ್ಬೇಕು, ನಿಜ ನನಗೆ ನಿಮ್ಮ ಮುಖ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತೈತೆ. ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತೀರಾ, ತುಂಬ ಚೆನ್ನಾಗಿ ಕಾಣ್ತೀರಾ, ಅದನ್ನ ಹೇಳೋಕ್ಕೆ ಆಗ್ತಾಯಿಲ್ಲ.
ಹೌದಾ, ತುಂಬ thank you. ನೀವು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತೀರಪ್ಪ. ಅವರಿಬ್ಬರು ತಿಂಡಿ ಮಾಡ್ತಾರೆ ಬಿಡಿ. ಅವರಿಬ್ಬರು ಮಾತಾಡ್ಕೊಂಡು ನಾನೇನು ತಿಂಡಿ ತಿನ್ನಲ್ಲ, ಸುಮ್ಮನೆ ಕೂತ್ಕೊತೀನಿ ಬೇಜಾರಕ್ಕಷ್ಟೇ. ನಮ್ಮ ಮನೇಲಿ ಮಾಡಿದ್ವಿ ತಿಂಡಿನ, ತಿಂಡಿ ತಿಂದಿದ್ದಾಯಿತು ಇನ್ನೇನಂತ ಹೇಳಿ ಇವಾಗ ಕೂತ್ಕೊಂಡಿದ್ವಿ ಸುಮ್ಮನೆ.
ಇವತ್ತು ನೀವು ಹೋಗೋ ಹಾಗಿಲ್ಲ, ತಿಂಡಿ ತಿಂದ್ಕೊಂಡೇ ಹೋಗಬೇಕು, ಸರಿನಾ? ಯಾವತ್ತಾಗಲಿ ನಮ್ಮ ಮನೆಗೆ ಬಂದಿದ್ದೀರಾ ಅಂತಂದರೆ ತಿಂಡಿ ತಿನ್ಕೊಂಡೇ ಹೋಗಬೇಕು. ನನಗೆ ಯಾರಿಗೇ ಆಗಲಿ ಅಷ್ಟೇ, ನಮ್ಮ ಮನೆ ಬಾಗಿಲಿಗೆ ಯಾರೇ ಬಂದಿದ್ದಾರೆ ಅಂತಂದರೆ ತಿಂಡಿ ತಿನ್ಕೊಂಡು ಹೋಗಬೇಕು.
ಸರಿ ಆಯಿತು ತರುಣ, ತಿನ್ಕೊಂಡು ಹೋಗ್ತೀನಿ. ಇನ್ನೇನು ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು, ನನಗೇನು ಕೆಲಸ ಇಲ್ಲ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ತೀನಿ. ಸರಿ ಆಯಿತು. ಆರಾಮಾಗೆ ಇರ್ತೀನಿ ಹೇಳು. ತರುಣ ತುಂಬ ಒಳ್ಳೆಯವನು, ನನ್ನಂತೂ ಹೊಗಳಿದ್ದು ಹೊಗಳಿದ್ದೇನೆ, ಹೊಗಳಿದ್ದು ಹೊಗಳಿದ್ದೆ, ತುಂಬ ಇಷ್ಟಪಡ್ತಾನೆ ನನಗೆ. ನನಗಂತೂ ಯಾವ ರೀತಿ ಹೊಗಳ್ತಾ ಇದ್ದಾರೆ, ನಾನು ಅಷ್ಟು ಚೆನ್ನಾಗಿದ್ದೀನಾ? ಅಯ್ಯೋ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.